ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದು ನನ್ನ ಮಗನ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡ್ತಿದ್ದೀರಾ. ಬನ್ನಿ, ನಮ್ಮ ಕಡೆಯಿಂದ ನಾನು ರುಕ್ಮಿಣಿ ಮಾಡಬೇಕಂತ ಆಸೆ ಆಗಿದೆ, ಆದರೆ ಕೃಷ್ಣನ್ ಮಾಡಬೇಕು. ಬನ್ನಿ, ಅವ್ನು ಸ್ವಲ್ಪ ಕೆಮ್ಮು ಕೂಡ ಇದೆ, ಜಾಸ್ತಿ ಆಗ್ಬಿಟ್ಟಿದೆ. ಅವ್ನು ನೋಡೋಣ ಯಾವ ಥರ ರೆಡಿ ಆಗ್ತಾ ಇದ್ದಾನೆ ಅಂತ. ನೋಡಿ, ಆಗಲೇ ಕಾಲು ಕೈಗೆಲ್ಲ ಮೆಹಂದಿ ಹಾಕ್ಸ್ಕೊಂಡು, ಕೈ ತೋರ್ಸಮ್ಮ, ಬ್ಯಾಕ್, ಗುಡ್. ಅವ್ರು ಪೂರ್ತಿ ರೆಡಿ ಆಗಾರೆ. ಇನ್ನು ನಮ್ಮ ಚಿಕ್ಕ ಸಾಹೇಬರು ಸುಮ್ಮನೆ ಇರ್ತಾರೆ. ಅವ್ರ ಸಾಹೇಬರು ನೋಡಿ, ಸಾಹೇಬರು ಕೂಡ ಹಾಕ್ಸ್ಕೊಂಡಿದ್ದಾರೆ. ತೋರಿಸ್ತಾ ಇದ್ದೆ ನಾನು, ನಾನು ಹಾಕ್ಸ್ಕೊಂಡಿದ್ದೀನಿ ಅಂತ. ರೆಡ್ ಮೆಹಂದಿ ಹಾಕಿದ್ದೀನಿ ನಾನು ಅವ್ರಿಗೆ. ಇನ್ನು ರೆಡಿ ಮಾಡೋಣ ಅಂದ್ಬಿಟ್ಟು ನಾನು ದುಪ್ಪಟ್ಟಗಳು ತರಿಸಿದ್ದೆ. ನನಗೇನು ಆನ್ಲೈನಲ್ಲಿ ಯಾವುದು ಕಾಸ್ಟ್ಯೂಮ್ನ ಆರ್ಡ್ರ್ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಇವರು ಅರ್ಜೆಂಟಲ್ಲಿ ಹೇಳಿದ್ರಿಂದ ನಾನು ಯಾವುದನ್ನೂ ರೆಡಿ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ನಾನು ಈ ಸಲ ದುಪ್ಪಟ್ಟದಲ್ಲೇ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಏನೇ ಹೇಳು, ಫೈನಲಿ ಅಂತೂ ಔಟ್ ಆಫ್ ಸೂಪರಾಗಿ ಕಾಣಿಸ್ತಿತ್ತು. 100ಕ್ಕೆ 100 ಅಂತ ಹೇಳ್ಬೋದು ಕೃಷ್ಣನ್ಗೆ. ಹಾಗಾಗಿ ನಾನೇನೆ ಸುಮ್ಮನೆ ಮನೇಲಿ ಕೂತಿದ್ನಲ್ಲ, ಸ್ವಲ್ಪ ಫ್ರೀ ಇರಲಿಲ್ಲ, ಆದರೂ ಕೂಡ ಫ್ರೀ ಮಾಡಿಕೊಂಡು ಅವನಿಗೆ ಕೈಗೆ ಇದೆಲ್ಲ ಕೂಡ ನಾನೇ ರೆಡಿ ಮಾಡಿಕೊಂಡೆ. ಇನ್ನೇನು ಮಾಡೋಕ್ಕಾಗಲ್ಲ, ಈಗ ಆನ್ಲೈನಲ್ಲಿ ತರ್ಸಕ್ಕಂತೂ ಆಗಲ್ಲ, ಇನ್ನು ಇಲ್ಲಿ ಸಿಗಲ್ಲ, ಇಲ್ಲೇನಿದ್ರು ಕೊಪ್ಪಕ್ಕೆ ಹೋಗ್ಬೇಕು. ಹಂಗಾಗಿ ಯಾರು ಅಲ್ಲಿ ಗಂಟ ಹೋಗೋರು, ಆಮೇಲೆ ಸ್ವಲ್ಪ ರೇಷ್ಮೆ ಕೆಲಸ ಕೂಡ ಇತ್ತಲ್ಲ, ಹಂಗಾಗಿ ನಾನು ಎಲ್ಲೂ ಹೋಗ್ಲಿಲ್ಲ ಈ ಸಲ ತಗೊಬರಕ್ಕೆ. ಇನ್ನು ನೆಕ್ಸ್ಟ್ ಟೈಮ್ ಆದರೂ ಸ್ವಲ್ಪ ತಗೋಬೇಕು ಬೇಗ ಅಂತ ಅನ್ಕೊಂಡೆ. ಆದರೆ ಇದೇ ಸೂಪರ್ ಕಾಣಿಸ್ತು. ಯಾಕೆ ಸುಮ್ಮನೆ ಅಮೌಂಟ್ ಎಲ್ಲ ವೇಸ್ಟ್ ಮಾಡಬೇಕು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟೆ ನಾನು. ಹಂಗಾಗಿ ಸುಮ್ಮನೆ ರೆಡಿ ಮಾಡಿಸ್ಕೊತಾ ಇದ್ದೆ. ಅವನ ವಾಯ್ಸ್ ಯಾಕೆ ಗೊತ್ತಿಲ್ಲಪ್ಪ ಅಂದರೆ, ಅವನ ಜೊತೆಗೆ ನಮ್ಮ ಚಿಕ್ಕ ಪಾಪು ಇದೆಯಲ್ಲ, ಅದು ತುಂಬಾನೇ ಅಳ್ತಿತ್ತು ಇವತ್ತು. ಯಾಕಪ್ಪ ಅಂದ್ರೆ ಅಣ್ಣಂಗೆ ರೆಡಿ ಮಾಡ್ತಾ ಇದೆಯಾ, ನಂಗೆ ರೆಡಿ ಮಾಡ್ತಿಲ್ಲ ಅಂತ ಅಳ್ತಾ ಇದ್ದ. ಹಂಗಾಗಿ ನಾನು ಅವ್ನ ವಾಯ್ಸ್ನ ಕೊಟ್ಟಿಲ್ಲ. ಯಾಕಪ್ಪ ಅಂದರೆ ಅದು ಗಲಿಬಿಲಿ ಆಗ್ಬಿಡುತ್ತೆ, ಹಂಗಾಗಿ ವಿಡಿಯೋ ಕೂಡ ಕ್ಲಾರಿಟಿ ಸಿಗಲ್ಲ. ಹಂಗಾಗಿ ನಾನು ಅದನ್ನ ವಾಯ್ಸ್ನ ಕೊಟ್ಟಿಲ್ಲ ನಾನು. ಹಾಗೆಯೇ ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. ನಾನು ಯಾಕಪ್ಪ ಫಸ್ಟಿಂದ ಕೂಡ ರೆಡಿ ಮಾಡೋದನ್ನ ಹಾಕಲಿಲ್ಲ ಅಂತಂದರೆ, ಆ ರೀತಿ ಹಾಕಿದ್ರೆ ಮಕ್ಕಳು ಬರೀ ಮೈಲಿರೋದನ್ನ ಅಪ್ಲೋಡ್ ಮಾಡಿದ್ರೆ ವೀಡಿಯೋಸ್ನ ಅಲ್ಲೇನಾಗುತ್ತೆ, ಕಾಪಿರೈಟ್ ಬರುತ್ತೆ. ಯಾಕಪ್ಪ ಅಂತಂದರೆ ಮಕ್ಕಳಿಗೆ ಬರೀ ಮೇಲಿರೋ ವಿಡಿಯೋನೇ ಯಾವುದೇ ಕಾರಣಕ್ಕೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋ ಹಾಗಿಲ್ಲ. ಒಂದೊಂದು ಚಾನಲಲ್ಲಿ ಅಪ್ಲೋಡ್ ಮಾಡ್ಬೋದು ಶಾರ್ಟಲ್ಲೆಲ್ಲ. ಇದು ಲಾಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ಬರೀ ಮೇಲಿರೋದ್ರಿಂದ ಚೈಲ್ಡ್ ಕೇಸ್ ಅಂತ ಅಂದ್ಬಿಟ್ಟು ಮೆಸೇಜ್ ಬರುತ್ತೆ. ಹಂಗಾಗಿ ಯಾರು ಕೂಡ ಈ ರೀತಿ ತಪ್ಪು ಮಾಡಕ್ ಹೋಗ್ಬೇಡಿ, ಮಕ್ಕಳು ಬರೀ ಮೇಲೆ ಇರ್ಬೇಕಾದ್ರೆ ಹಾಕ್ಬೇಡಿ ಅಂತ ಹೇಳ್ತೀನಿ. ಹಂಗೂ ಕೂಡ ಕೃಷ್ಣಂಗೆ ಯಾವ ರೀತಿ ರೆಡಿ ಮಾಡಿದ್ದೀನಿ ಅನ್ನೋದು ನೋಡ್ಬೇಕಾದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಕ್ಕೆ ಸಪ್ರೇಟ್ ವಿಡಿಯೋ ಮಾಡಿ ಸಪ್ರೇಟ್ ವಿಡಿಯೋ ಬೇಕಾದ್ರೆ ಅಪ್ಲೋಡ್ ಮಾಡ್ತೇನೆ ನಾನು. ಅಂದರೆ ಕಾಪಿರೈಟ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನೇ ಸರಿಯಾಗಿ ಅಪ್ಲೋಡ್ ಮಾಡಲಿಲ್ಲ. ಸ್ವಲ್ಪ ಅರ್ಧಂಬರ್ಧ ರೆಡಿ ಆದ್ಮೇಲೆ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋನ. ಹಾಗೇನೇ ಯಾರು ಚಾನಲ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡ್ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದ್ರೆ ಪ್ರೀತಿ ನಾನು ಕಮೆಂಟ್ ಮಾಡಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನಮ್ಮ ಮುದ್ದು ಕೃಷ್ಣ ಹೇಗೆ ಕಾಣ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ನಾನು ಇಲ್ಲಿ ಯಾವುದೇ ಕೂಡ ಕಲರ್ ಕೂಡ ಯೂಸ್ ಮಾಡ್ತಿಲ್ಲ ಅವನಿಗೆ. ಯಾಕಪ್ಪ ಅಂದ್ರೆ ಅವನಿಗೆ ಸ್ವಲ್ಪ ಅಲರ್ಜಿ ಆಗುತ್ತೆ. ಅವನಿಗೆ ಸ್ವಲ್ಪ ಡಸ್ಟ್ ಬಿದ್ರೇ ಅವನಿಗೆ ಅಲರ್ಜಿ ಆಗಿ ಫುಲ್ ಮೈಯೆಲ್ಲ ಗುಳ್ಳೆ ಆಗ್ಬಿಡುತ್ತೆ. ಹಂಗಾಗಿ ನಾನು ಯಾವುದೇ ಪೌಡರ್ ಮಾತ್ರ ಯೂಸ್ ಮಾಡ್ತಿದ್ದೆ. ಅದನ್ನು ಕೂಡ ಇವತ್ತು ಯೂಸ್ ಮಾಡಲಿಲ್ಲ. ಯಾಕಪ್ಪ ಅಂದರೆ ಅದು ಸ್ವಲ್ಪ ಅವ್ನು ಸ್ಪ್ರೆಡ್ ಆಗ್ತಾನೆ ಜಾಸ್ತಿ, ಹಂಗಾಗಿ ಚೆನ್ನಾಗಿ ಕಾಣಲ್ಲ ಅಂತ ಅಂದ್ಬಿಟ್ಟು ಪೌಡರ್ ಕೂಡ ಯೂಸ್ ಮಾಡಲಿಲ್ಲ. ನ್ಯಾಚುರಲ್ ಆಗಿ ಹಿಮಾಲಯ ಬೇಬಿ ಕ್ರೀಮ್ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ ನಾನು.
ಇನ್ನು ಅವನು ಲಿಪ್ಸ್ಟಿಕ್ ಕೂಡ ಯಾವ್ದನ್ನೂ ಹಾಕ್ಸ್ಕೊತಾ ಇಲ್ಲ. ಅವ್ನು ಹೆಣ್ಮಕ್ಳ ಥರ ನನ್ನ ರೆಡಿ ಮಾಡ್ತಾ ಇದೀಯಾ ಅನ್ನೋದೇ ಆಗೋಯ್ತು ಒಂದು. ಯಾಕಂದ್ರೆ ಅವ್ನು ಇಷ್ಟಪಡಲ್ಲ ಈ ರೀತಿ ಎಲ್ಲ, ಹೆಣ್ಮಕ್ಳಿಗೆ ರೆಡಿ ಮಾಡ್ದಂಗೆ ಮಾಡ್ತೀಯಮ್ಮ ನೀನು ಅಂತಂತಾನೆ, ಯಾವಾಗಲೂ ಆ ರೀತಿ ಹೇಳ್ತಾ ಇರ್ತಾನೆ ಅಂದ್ಬಿಟ್ಟು ನಾನು ಅಷ್ಟೇನು ರೆಡಿ ಮಾಡೋಕೆ ಹೋಗ್ಲಿಲ್ಲ ಅವನ್ನ. ಆಮೇಲೆ ಸ್ವಲ್ಪ ಅವನಿಗೆ ದೃಷ್ಟಿ ಜಾಸ್ತಿ ಆಗುತ್ತೆ, ಆಮೇಲೆ ಹುಷಾರು ತಪ್ಪಿಟ್ರೆ ಯಾರು ನೋಡ್ತಾರೆ ಈಗ? ಅದು ಅಲ್ಲದೆ ಇವತ್ತು ಸುಮಂತ್ ಅವರು ಬೇರೆ ಇಲ್ಲ, ಅಮ್ಮ ಯಾರೂ ಇಲ್ಲ. ಇನ್ನು ನನಗೆ ರಿಸ್ಕ್ ಆಗೋಯ್ತು ಸ್ವಲ್ಪ. ಯಾಕಪ್ಪ ಅಂದರೆ ಪಾಪುನೂ ಮೇಂಟೈನ್ ಮಾಡಬೇಕು, ಇನ್ನೂ ರೆಡಿನೂ ಮಾಡಬೇಕು, ಹಂಗಾಗಿ ತುಂಬಾ ರಿಸ್ಕ್ ಆಗೋಯ್ತು. ಹಂಗಾಗಿ ಬೇರೆ ವೀಡಿಯೋದ ಅವತ್ತಿನ ದಿನದ ವೀಡಿಯೋನ ಜಾಸ್ತಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಜಸ್ಟ್ ಸ್ಕೂಲ್ ಕಡೆಯಿಂದ ಏನು ಫಂಕ್ಷನ್ ನಡೀತು ಅದು ಮಾತ್ರ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು. ಲಾಂಗ್ ವಿಡಿಯೋ ಅಲ್ವಾ, ಹಂಗಾಗಿ ಸ್ವಲ್ಪ ಅದು ಟೈಮಿಂಗ್ಸ್ ಇರುತ್ತೆ ಇಷ್ಟು ಅಂತ, ಹಂಗಾಗಿ ಅದು ಮಾತ್ರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ಫೈನಲ್ ನೋಡ್ಬೋದು ನೀವು, ನನ್ನ ಮುದ್ದು ಕೃಷ್ಣ ಈ ರೀತಿ ಕಾಣ್ತಾ ಇದ್ದಾನೆ. ಅವನಿಗೆ ಇದು ವೇಲ್ ಒಂಥರ ಅಲರ್ಜಿ ಥರ ಆಗ್ಬಿಟ್ಟೈತೆ ಅವನಿಗೆ, ನಂಗೆ ಇಷ್ಟ ಇಲ್ಲ ನನಗೆ ಅನ್ಕೊಂಡು. ಇನ್ನು ಫೈನಲಿ ರೆಡಿ ಆದ್ವಿ. ಇವತ್ತು ಸ್ಕೂಲ್ ಬಸ್ ಕೂಡ ಬಂದಿರಲಿಲ್ಲ, ಹಂಗಾಗಿ ನಾನೇನೆ ನನ್ನ ಮೈದ್ನನ್ ಕರ್ಕೊಂಡು ಬಂದೆ. ಇನ್ನು ಸುಬಿ ಕೂಡ ಬಿಟ್ಬಿಟ್ಟು ಹೊರಟ್ರು. ನಾನು ಬಂದ ತಕ್ಷಣ ಆಲೇ ಸ್ವಲ್ಪ ಎಲ್ಲ ರೆಡಿ ಮಾಡ್ತಾ ಇದ್ರು ಎಲ್ಲಾನು. ಅಂದರೆ ನಾನು ಸ್ವಲ್ಪ ಯಾವಾಗಲೂ ಲೇಟಾಗಿ ಬರ್ತಿದ್ದೆ, ಈ ಸಲ ಅಯ್ಯೋ ತುಂಬ ಲೇಟ್ ಆಗೋಯ್ತಲ್ಲ, ಇವತ್ತೇನೆ ಟೈಮ್ ಆಗಲೇ ಆಗೋಯ್ತು 10 ಗಂಟೆ ಅಂತ ಅನ್ಕೊಂಡೆ. ಆದ್ರೆ ಏನು ಮಾಡೋಣ, ಯಾರು ಕೂಡ ಬಂದಿರಲಿಲ್ಲ, ಎಲ್ಲ ಬಂದಿದ್ದೆ 10:30 ಮೇಲೆ. ಹಂಗಾಗಿ ಟೀಚರ್ಸ್ ಎಲ್ಲ ರೆಡಿ ಮಾಡ್ತಾ ಇದ್ರು. ಫೈನಲಿ ನೀವು ನೋಡ್ಬೋದು ತುಂಬಾನೇ ಕ್ರೌಡ್ ಕೂಡ ಆಗೋಯ್ತು. ಯಾಕಪ್ಪ ಅಂದ್ರೆ ಮಕ್ಳು ಅಳಕ್ಕೆ ಸ್ಟಾರ್ಟ್ ಆದ್ರು. ಯಾಕಪ್ಪ ಅಂದ್ರೆ ದೊಡ್ಡವ್ರು ನೋಡಿ ನೋಡೇನೆ ಅಳಕ್ ಸ್ಟಾರ್ಟ್ ಆಗ್ಬಿಟ್ರು ಎಲ್ಲ. ಈ ಪೇರೆಂಟ್ಸ್ ಬಂದವ್ರು ಸುಮ್ಮನಾದ್ರೂ ಸುಮ್ಮ ಸೈಲೆಂಟ್ ಆಗಿ ಇರಲಿಲ್ಲ. ಅವರು ಆ ಫೋಟೋ ತೆಗಿಯೋ ಕ್ರೇಜಲ್ಲಿ ತುಂಬಾನೇ ಸೌಂಡ್ ಕೂಡ ಮಾಡ್ತಿದ್ರು. ಸೌಂಡ್ ಮಾಡೋದು ನೋಡಿ ಮಕ್ಕಳು ಏನೋ ಜನ ತುಂಬ್ಕೊಬಿಟ್ಟಿದ್ದಾರೆ, ನಮ್ನ ಏನೋ ಮಾಡ್ತಾರೆ ಅನ್ನೋ ರೀತಿಲಿ ರಿಯಾಕ್ಟ್ ಮಾಡ್ಬಿಟ್ರು. ತುಂಬಾನೇ ಅಳಕ್ ಸ್ಟಾರ್ಟ್ ಆಗ್ಬಿಟ್ರು ಮಾತ್ರ. ತುಂಬಾ ಮಕ್ಳು ಅಳಕ್ ಸ್ಟಾರ್ಟ್ ಆಯ್ತು. ತುಂಬಾನೇ ಬೇಜಾರು ಕೂಡ ಆಗ್ತಿತ್ತು. ಯಾಕಪ್ಪ ಅಂದ್ರೆ ಅಷ್ಟು ಮುದ್ ಮುದ್ದಾಗಿ ರೆಡಿ ಆಗಿದ್ರು, ಅಷ್ಟು ಕ್ಯೂಟ್ ಆಗಿದ್ರು. ಅಂಥದ್ರಲ್ಲೂ ಕೂಡ ಇವ್ರು ಮಾಡಿದ ಒಂದು ಎಡವಟ್ಗೆ ಅಳಕ್ಕೆ ಸ್ಟಾರ್ಟ್ ಆದ್ರು. ಆಮೇಲೆ ತುಂಬಾ ಜನ ಸ್ಟೇಜ್ ಮೇಲೆ ಕೂಡ ಹೋಗ್ಲೇ ಇಲ್ಲ ಮಕ್ಳು. ಅಳಕ್ ಸ್ಟಾರ್ಟ್ ಆದ್ರಲ್ಲೆಲ್ಲ ಆಚೆನೆ ಹೋದ್ರು ಹೊರತು ಸ್ಟೇಜ್ ಮೇಲೆ ಹೋಗ್ಲಿಲ್ಲ. ಹಂಗ್ ಮಾಡಿದ್ರು ಇವತ್ತು. ನಾನು ಹಂಗ ತುಂಬಾ ಅವ್ರ ವಾಯ್ಸ್ ಓವರ್ ಕೊಡೋದ್ ಬೇಡ, ಮಾಮೂಲಿ ಅಲ್ಲಿಂದ ಕೊಡೋಣ, ತುಂಬಾ ಖುಷಿ ಇರುತ್ತೆ ಅಂತ ಅನ್ಕೊಂಡೆ. ಎಲ್ಲಿ ಈ ಮಕ್ಳು ಸೌಂಡ್ಗುನು ಈ ಜನಗಳು ಎಲ್ಲಾರ ಸೇರ್ಬಿಟ್ರೆ ಮನೆ ಕತೆ ಮಾತಾಡೋದೇ ಆಗೋಯ್ತದೆ, ಸೈಲೆಂಟ್ ಆಗಂತೂ ಇರಲ್ಲ. ಮಕ್ಳು ಪಾಪ ಏನ್ ಅನ್ಕೋತಾರೋ ಅಳ್ತಾರೋ ಏನು ಅಂತಾನೆ ಯೋಚನೆ ಮಾಡ್ಲಿಲ್ಲ. ಅವ್ರ ಮನೆ ಸ್ಟೋರಿ ಹೇಳ್ತಾನೆ ಕುತ್ಕೊಂಡ್ರು ತುಂಬಾನೇ. ಹಂಗಾಗಿ ತುಂಬಾ ಕೂಡ ಬೇಜಾರ್ ಕೂಡ ಆಯ್ತು. ಯಾಕಪ್ಪ ಅಷ್ಟು ಮುದ್ದಾಗಿದ್ ಮಕ್ಳೆಲ್ಲ ಅಳಕ್ ಸ್ಟಾರ್ಟ್ ಆದ್ರು, ಮೇಕಪ್ ಬೇರೆ ಹೋಯ್ತು ಅಂತ ಅಂದ್ಬಿಟ್ಟು ಬೇಜಾರ್ ಕೂಡ ಆಗ್ತಿತ್ತು. ನೀವು ನೋಡ್ಬೋದು ಇಲ್ಲಿ ಎಲ್ಲ ಮಕ್ಳು ಸ್ಟೇಜ್ ಮೇಲೆ ಹೋಗ್ತಾ ಇದಾರೆ. ನಮ್ಮ ಮುದ್ದು ಕೃಷ್ಣ ಮಾತ್ರ ಏನ್ ತಲೆ ಕೆಡ್ಸ್ಕೊಳ್ಳಲ್ಲ ನನ್ ಮಗ. ಯಾಕಪ್ಪ ಅಂದ್ರೆ ಅವನು ಯಾವಾಗ್ಲೂ ಸೂಪರ್ ಮ್ಯಾನ್. ಮೇಲ್ಗಡೆ ನಿಂತಿದ್ರು ಕೂಡ ನನ್ಗೆ ಆಯ್ ಹೇಳ್ತಾ ಇದ್ದ ಅವನು, ಆ ರೀತಿಲಿದ್ದಾನೆ ಅವನು. ಹಾಯ್ ಅಂತ ಹೇಳ್ತಿದ್ದ, ಅಲ್ಲಿಂದ ಕೂಡ ಸ್ಮೈಲ್ ಕೂಡ ಮಾಡ್ತಾ ಇದ್ದ. ಆಗೂನು ಅವ್ರ ಟೀಚರ್ ಕೂಡ ತುಂಬಾನೇ ಕ್ಯೂಟಾಗಿ ಕಾಣಿಸ್ತಾ ಇದೆಯಾ ಕಣೋ ಅಂತ ಎಲ್ಲ ಹೇಳ್ತಿದ್ರು. ಆದ್ರೆ ಅವ್ನ್ದೇನಪ್ಪ ಬೇಜಾರಂದ್ರೆ ನನ್ಗೆ, ಅವ್ರು ಡ್ಯಾನ್ಸಿಗೆ ಸೇರ್ಕೊಳ್ಳೋ ನೀನು ಅಂತಂದ್ರೆ ನಾನು ಸೇರ್ಕೊಳ್ಳಲ್ಲ, ನನ್ಗೆ ಇಷ್ಟ ಇಲ್ಲ, ನಾನು ಕೃಷ್ಣನ್ ಥರ ರೆಡಿ ಆಗಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ದಂತೆ. ಹಂಗಾಗಿ ಅವ್ರ ಟೀಚರ್ ಕೂಡ ಹೇಳ್ತಾ ಇದ್ರು, ಈ ತರ ನಿಮ್ಮ ಪಾಪಂಗೆ ಹೇಳ್ತಿದ್ರು ಅಂತ. ನಾನು ಹೇಗೆ ಸೈಲೆಂಟ್ ಅಂದ್ರೆ ಇಲ್ಲಿ ಅಂಗನವಾಡಿಲೆಲ್ಲ ತುಂಬಾನೇ ಸೈಲೆಂಟ್ ಇದ್ದವ್ರು ಈಗ ತುಂಬಾನೇ ಮಾತಾಡ್ತಾರಂತೆ. "Stand up on the bench" ಅಂದ ತಕ್ಷಣ ಫಸ್ಟ್ ಎದ್ದು ನಿಂತ್ಕೊಳ್ಳೋನೆ ಇವನಂತೆ ಯಾವಾಗ್ಲೂ. ಈ ತರ ತರಲೆ ಮಾಡೋದು ಸ್ಟಾರ್ಟ್ ಆಗಿದ್ದಾನಂತೆ. ನೋಡಿ, ಅವ್ನು ಇಲ್ಲೇ ನೋಡ್ತಾ ಇದ್ದಾನೆ, ನನ್ನ ಅಮ್ಮ ಕ್ಯಾಮ್ರಾ ಹಿಡ್ದಿದ್ದಾರೆ, ನನ್ನೇ ಮಾತಾಡಿಸ್ತಾ ಇದ್ದಾರೆ ಅಂದ್ಬಿಟ್ಟು ನನ್ನೇ ನೋಡ್ತಾ ಇದ್ದಾನೆ. ನಾನು ಸಿಂಪಲ್ ಆಗಿ ರೆಡಿ ಆಗಿ ಹೋಗಿದ್ದೆ ನಾನು. ಯಾಕಪ್ಪ ಅಂದ್ರೆ ಜಾಸ್ತಿ ರೆಡಿ ಆಗಕ್ಕೆ ಟೈಮ್ ಇಲ್ಲ. ಯಾಕಪ್ಪ ಅಂದ್ರೆ ನಾನು ಬಸ್ಸಿಗೆ ಬೇರೆ ಹೋಗ್ಬೇಕಿತ್ತು.
ಹಂಗಾಗಿ ಇನ್ನು ಯಾರೂ ಇರಲಿಲ್ಲ. ಸುಮಂತ್ ಅವ್ರು ಮಾರ್ಕೆಟ್ಗೆ ಹೋಗಿದ್ರಲ್ಲ, ಹಂಗಾಗಿ ಏನು ಮಾಡಲಿ ಅನ್ನೋ ಟೆನ್ಷನ್ಗೆ ರೆಡಿನೂ ಕೂಡ ಆಗಲಿಲ್ಲ, ಲೇಟಾಗೋಯ್ತು ಅಂದ್ಬಿಟ್ಟು ಹಾಗೆ ಸಿಂಪಲಾಗಿ ಹೊಂಟೋದೆ. ಇನ್ನು ಫೋಟೋಗ್ರಾಫರ್ ಕೂಡ ಬಂದಿದ್ರು. ಮಕ್ಕಳಿಗೆಲ್ಲ ಆರತಿ ಮಾಡಿದ್ರು. ಕೃಷ್ಣಂಗೂ ಕೂಡ ಎಲ್ಲ ರೆಡಿ ಆಗಿತ್ತಲ್ಲ, ಅಲ್ಲೂ ಕೂಡ ಪೂಜೆ ಎಲ್ಲ ಆಯಿತು. ಫೋಟೋಗ್ರಾಫರ್ ಎಲ್ಲಾರ್ದು ಫೋಟೋ ಕೂಡ ತಗೋತಾ ಇದ್ರು. ತುಂಬ ಮಕ್ಳು ಹತ್ಕೊಂಡು ಆಚೆ ಕೂಡ ಹೋದ್ರು. ನನ್ನ ಮಗನೂ ಕೂಡ ಫೋಟೋ ಶೂಟ್ ಮಾಡಿಸ್ದೆ. ಆ ಫೋಟೋ ಹೇಗೆ ಬಂದಿದೆ ಅನ್ನೋದನ್ನು ಕೂಡ ನಾನು ಮಂಡೇ ರಿವೀಲ್ ಮಾಡ್ತೀನಿ. ನಾನು ಫೋಟೋಸ್ ತೆಗ್ಸಿರೋದೆಲ್ಲ ನಾನು ಅಲ್ಲಿವರೆಗೂ ವೆಯ್ಟ್ ಮಾಡಲೇಬೇಕು, ಅವ್ನ ಫೋಟೋಸ್ ಬರಬೇಕಲ್ಲ. ಹಂಗಾಗಿ ಭಾನುವಾರ ಕೊಡ್ತೀನಿ ಅಂತ ಅಂದಿದ್ರು. ನಾನು ಭಾನುವಾರ ಸ್ವಲ್ಪ ಫ್ರೀ ಇಲ್ಲ, ಆಚೆ ಹೋಗಬೇಕು. ಹಂಗಾಗಿ ಮಂಡೇ ಇಸ್ಕೋತೀನಿ ನಾನು. ಹಾಗಾಗಿ ಇನ್ನು ಗೌರಿ ಹಬ್ಬ ಸೀಸನ್ ಬೇರೆ ಬಂತು. ಗೌರಿ ಹಬ್ಬ ತುಂಬ ಮಕ್ಕಳು ಎಲ್ಲರೂ ಅಪ್ಪನ ಮನೆಗೆ ಹೋಗೋ ಖುಷಿ, ಇನ್ನು ಮಕ್ಳಿಗೆ ಅಪ್ಪನ ಮನೆಗೆ ಹೋಗಲ್ಲ ಅನ್ನೋ ಬೇಜಾರು ಕೂಡ ಇದೆ. ಯಾರೂ ತಲೆ ಕೆಡ್ಸ್ಕೊಬೇಡಿ, ಗೌರಿ ಹಬ್ಬ ಬಂದಿದ್ದು ಬಂತು. ಎಲ್ಲಕ್ಕಿಂತ ಹೆಚ್ಚಾಗಿ ಇಷ್ಟಪಡೋ ಗಂಡ ಇದ್ರೆ ಅಪ್ಪನ ಮನೆ ಕೂಡ ನೆನಪಾಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಗೌರಿ ಹಬ್ಬಕ್ಕೆ ಹೋಗ್ದಿರೋರೆಲ್ಲ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತೀನಿ ನಾನು. ಹಾಗೆಯೇ ನನ್ನ ಚಾನಲ್ನ ನೋಡ್ತಾ ಇರಿ ಖುಷಿಯಿಂದ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಮಕ್ಕಳು ಕೂಡ ತುಂಬ ಮುದ್ದಾಗಿ ಡ್ಯಾನ್ಸ್ ಕೂಡ ಆಡ್ತಾ ಇದ್ರು. ಡ್ಯಾನ್ಸ್ ಮಧ್ಯೆ ಟೀಚರ್ ಕೂಡ ಸ್ವಲ್ಪ ಫೋಟೋಗೆ ನಿಲ್ಲಿಸಿ ನಿಲ್ಲಿಸಿ ಫೋಟೋ ಕೂಡ ತೆಗಿಸ್ತಾ ಇದ್ರು. ಯಾಕಪ್ಪ ಅಂದ್ರೆ ಚೆನ್ನಾಗಿ ಕಾಣುತ್ತೆ ಡ್ಯಾನ್ಸ್ ಟೈಮಲ್ಲಿ ಅಂತ ಅಂದ್ಬಿಟ್ಟು. ನನ್ನ ಮಗ ಡ್ಯಾನ್ಸ್ ಸೇರ್ಲಿಲ್ಲ ಅಂತ ಬೇಜಾರು ಕೂಡ ಆಗ್ತೈತೆ, ಏನು ಮಾಡೋಕ್ಕಾಗಲ್ಲ. ಮಕ್ಕಳೇ ಅಷ್ಟು ಹೇಳೋ ಮಾತು ಕೇಳಲ್ಲ ಯಾವತ್ತೂ. ಅವ್ರಿಗೆ ಇಷ್ಟ ಇದ್ರೆ ಆ ಕೆಲಸನ ಬೇಗನೆ ಮಾಡ್ತಾರೆ, ಇಷ್ಟ ಇಲ್ಲ ಅಂದರೆ ಆ ಕೆಲಸಕ್ಕೆ ಹೋಗಲ್ಲ ಅವರು ಅಂತ ಹೇಳ್ತೀನಿ ನಾನು. ಹಾಗೇನೆ ನೆಕ್ಸ್ಟ್ ವಿಡಿಯೋಗೆ ಹೀಗೇನೆ ನೋಡ್ತಾ ಇರಿ ಖುಷಿಯಿಂದ. ನನಗೂ ಪರವಾಗಿಲ್ಲ, ಸ್ವಲ್ಪ ವ್ಯೂಸ್ ಕೂಡ ಜಾಸ್ತಿನೇ ಆಗಿದೆ. ಆದರೆ ಏನು ಗೊತ್ತಾ, ವ್ಯೂಸ್ ಜಾಸ್ತಿ ಆದರೂ ನಾವು ವಾಚ್ ಅವರ್ ಕಂಪ್ಲೀಟ್ ಆಗ್ತಿಲ್ಲ ಅಂತ ತುಂಬಾ ಬೇಜಾರು ಕೂಡ ಆಗ್ತಿತ್ತು. ಇಲ್ಲ, ಪರವಾಗಿಲ್ಲ ಈಗ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಕ್ ಬಂದೆ ಅಂದರೆ, ಶಾರ್ಟ್ಸ್ ವಿಡಿಯೋದಲ್ಲಿ ನನ್ನದು 2 ಲ್ಯಾಕ್ಸ್ ಹತ್ತತ್ರ ಇತ್ತು ವ್ಯೂಸು, ವಾಚ್ ಅವರು. ಆದರೆ ಏನು ಮಾಡಲಿ, ಸ್ವಲ್ಪ ಎಲ್ಲರೂ ಹಿಂದೆ ಬಂದ್ಬಿಟ್ಟಿದೆ. ಹಂಗಾಗಿ ಸ್ವಲ್ಪ ಬೇಜಾರಾಗಿ ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಕಮ್ಮಿ ಮಾಡಿಬಿಟ್ಟೆ. ಹಂಗಾಗಿ ಯಾರು ಏನು ಅನ್ಕೋಬೇಡಿ ಅಂತ ಹೇಳ್ತೀನಿ ನಾನು. ಅದೊಂದು ವಿಷಯಕ್ಕೋಸ್ಕರ ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತಿರ್ಲಿಲ್ಲ. ಈ ವಿಡಿಯೋ ನೋಡ್ತಾ ಇರಿ. Thank you.